ಇದರಲ್ಲಿ ಹೇಳ್ಬಿಟ್ಟವ್ರು, ಇನ್ನೇನು ಹೇಳೋಕ್ಕಾಗಲ್ಲ. ನಾನು ನನ್ನ ಪಾತ್ರ ಹೇಳ್ಬೋದು, ಎಲ್ಲರಿಗೂ ಕ್ಷಮಿಸ್ತೆ. ಪ್ರಥಮ್ ಜೊತೆ ಇದು ಎರಡನೇ ಸಿನಿಮಾ ಮಾಡ್ತಿರೋದು. ಪ್ರಥಮ್ ನಮಗೆ ಮೊದಲಿಂದನೂ ಸ್ನೇಹಿತರೆ, ಬಟ್ ಅವಾಗ ಕಮ್ಮಿ ಮಾತಾಡ್ತಿದ್ರು, ಈಗ ತೂಕ ಜಾಸ್ತಿ ಆಗಿದೆ. ಒಂದು ಕಮಿಷನರು ಎಷ್ಟು ಒಳ್ಳೆಯವನು ಅನ್ನೋದನ್ನೇ ಈ ಸಿನಿಮಾದಲ್ಲಿ ತೋರಿಸೋರು. ಅಂದರೆ ಕಮಿಷನರ್ ಎಲ್ಲ ಒಳ್ಳೆಯವರೇ, ಬಟ್ ನನ್ನ ಪಾತ್ರ
ಹಂಗಲ್ಲ ಸರ್, ಕೃಷ್ಣ ಮಹಾಭಾರತದಲ್ಲಿ ಅಸ್ತ್ರ ಇಲ್ಲದೆ ಏನ್ ಮಾಡ್ತಾರೋ, ನೀವು ಯೂನಿಫಾರ್ಮ್ ಹಾಕೊಂಡು ಏನ್ ಮಾಡಕ್ ಸಾಧ್ಯ ಇಲ್ಲ, ಯೂನಿಫಾರ್ಮ್ ಇಲ್ಲೇ ಮಾಡಿರ್ತೀರ.
ಆ ಥರದ್ದು ಮಾಡ್ತಾರೆ, ಆ ಥರ ಒಂದು ಪಾತ್ರ ಮಾಡ್ತಾರೆ. ಈಗ ಒಂದು 2-3 ದಿನ ಶೂಟಿಂಗ್ ಮಾಡಿದ್ದೀವಿ. ಸೊ ನಮಗೆ ಈಗ ಪ್ರಥಮ್ ಜೊತೆ ಕೆಲಸ ಮಾಡೋದ್ರಲ್ಲಿ ತುಂಬ ಖುಷಿ. ಯಾಕೆ ಹೇಳಿ, ಅಲ್ಲೋ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಡ್ಬೋದು ನಾವು. ಇನ್ನು ಮಿಕ್ಕಿದ್ದೆಲ್ಲ ಅವರೇ ಮಾತಾಡಿ ಎಲ್ಲ ನಮ್ಮ ಒಂದು ಸೀನು, ಒಂದು ಶಾಟು, ಒಂದು ಡೈಲಾಗ್ ಮಿಸ್ ಆಗದಾಗ ನೋಡ್ಕೊಂತಾರೆ. ಯಾಕಂದರೆ ಅದನ್ನ ಹೇಳಿ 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 ತಲೆಗೆ ಅಷ್ಟು ತುಂಬಿಸಿರ್ತಾರೆ. ಇನ್ನು ನಮ್ಮ ಮಾಸ್ಟರ್ ಬಗ್ಗೆ ಹೇಳಂಗಿಲ್ಲ, ಯಾಕಂದರೆ ನಾನು ಫೈಟ್ ಕಲ್ತಿದ್ದು 91ರಲ್ಲಿ. ನನಗೆ ಗುರು ಇವರೇ. ನನಗೆ ರಘುವೀರ್ಗೆ ಗುರು ಅಂದರೆ ನಮ್ಮ ಕೌರವ ಮಾಸ್ಟರ್. ನಮ್ಮದು ನಂಟು ಅವಾಗಿಂದ ಇದೆ. ಆಮೇಲೆ ಅವರು ನಮ್ಮ ಸಿನಿಮಾಗಳಲ್ಲಿ ಸುಮಾರು ಫೈಟ್ ಮಾಸ್ಟರ್ ಮಾಡಿದ್ದಾರೆ. ಸೊ ಈ ಕೊಕ್ಕಿನಲ್ಲಿ ಎಲ್ಲ ಹೊಸಬ್ರನ್ನೇ ಹಾಕೊಂಡಿದ್ದಾರಲ್ಲ ಆಲ್ಮೋಸ್ಟ್. ಹೀರೋಯಿನ್ ಬಗ್ಗೆ ಹೇಳಲಿಲ್ಲ, ಬಟ್ ಇಷ್ಟೆಲ್ಲ ನಾವು ಕೋಕಿನ್ ಬಗ್ಗೆ ಮಾತಾಡ್ತಾ ಇದ್ವಿ, ಕೊಕಿನ್ ಬಳಸಬಾರ್ದು ಅದೆಲ್ಲ ಆಗುತ್ತೆ.
ಆರ್ನ
ಬಟ್ ಇಲ್ಲಿ ಪಬ್ಲಿಸಿಟಿ ನಡೀತಿರೋದು ಈ ಸಿನಿಮಾ ಅಲ್ವಾ?
ನೆಕ್ಸ್ಟ್ ಮಂತ್ ರಿಲೀಸ್ ಐತೈತೆ
ಅಲ್ವಾ? ನೀವು ಖರ್ಚಿಪಾದ್ರೆ ಹಾಕೊಬೇಕು ನೀವು.
ಅಲ್ಲ, ನೆಕ್ಸ್ಟ್ ಮಂತ್ ರಿಲೀಸ್ ಸರ್.
ಈಗ ಆ ಸಿನಿಮಾದಲ್ಲಿ ನಾವಿಲ್ಲ, ನಮಗೆ ನಾವು ಆ ಸಿನಿಮಾದಲ್ಲಿ ಈಗ ನೋಡ್ದ.
ಅಲ್ಲ ಅಲ್ಲ, ಹಂಗಲ್ಲ ಸರ್, ಒಂದ್ ನಿಮಿಷ, ಅದ್ ಹೆಂಗಾಗೋಯ್ತು ಅಂತ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಈಗ ಇಷ್ಟೆಲ್ಲ ಬ್ಲಡ್ ಆಗಿತ್ತು, ಇವ್ರು ಬಟ್ಟೆ ಬದಲಾಯಿಸು ಅಂತ ಹೇಳಿದ್ದು, ಮಾಧ್ಯಮದವರು ನನ್ನ ಮೇಲೆ ದೌರ್ಜನ್ಯ ಮಾಡಿದ್ರು, ನಾನ್ ಮಾಡಿಲ್ಲ. ಅವರು ಆ ಬಟ್ಟೆ ಹಾಕೊಂಡು ರೆಡ್ ಇದ್ರೆ ಕಾಣಿಸಲ್ಲ ಅಂತ ಹೇಳಿದ್ರು, ಅವ್ರಿಗೋಸ್ಕರ ನಾನು ಚೇಂಜ್ ಮಾಡಿದೆ. ನಾನು ನನಗೋಸ್ಕರ ಜೀವನದಲ್ಲಿ ಏನು ಮಾಡ್ಕೊಂಡಿಲ್ಲ ಸರ್. ನಾನು
ದೌರ್ಜನ್ಯ ಯಾರು ಮಾಡ್ಲಿಲ್ಲ ಸರ್, because ಯಾಕಂತ ಹೇಳಿದ್ರೆ ರೆಡ್ ಕಲರ್ ಇದ್ರೆ ಯೂಟ್ಯೂಬ್ಗೆ ಹಾಕ್ಲಿಕ್ಕೆ ಆಗಲ್ಲ ಅನ್ನುವಂಥದ್ದಕ್ಕೆ.
ತಮಾಷೆಗೆ ಹೇಳ್ದೆ ಕಣಮ್ಮ, ಯಾಕಮ್ಮ ಹೊಡಿತ್ಯಮ್ಮ, ಸುಮ್ಮನೆ ಹೇಳ್ದೆ ಕಣಮ್ಮ, ನಾವ್ ಹಂಗಂತ ಹೇಳ್ದೆ.
ಅದೊಂದೇ ಟಿ ಶರ್ಟ್ ತಗೊಂಡು ಓಡಾಡೋದೆಲ್ಲ.
ಅಲ್ಲ ಅಲ್ಲ ಅಲ್ಲ,
ಸೊ ಈಗ ಕೊಕಿಂದು ಎಲ್ಲರಿಗೂ ಗೊತ್ತಿದೆ, ಅವ್ರ ತೆಲುಗು ಅವ್ರು ಬಂದ್ಬಿಡ್ಲಿ ಮಾತಾಡ್ತಾರೆ. ಬಟ್ ಈಗ ಹೆಂಗಿದ್ರು ಈ ಡ್ರೆಸ್ ಹಾಕೋರು ಇದ್ರ ಬಗ್ಗೆನೂ ಮುಗಿಸ್ಕೊಂಬಿಡಿ.
ಇಲ್ಲ ಇಲ್ಲ, ಇದ್ರದ್ದೇ ಹೇಳಿ. ಅದ್ರದ್ದು ಇನ್ನೊಂದು ನಾಳೆ ಪ್ರೆಸ್ ಮೀಟ್ ಇನ್ನೊಂದು ಮಾಡ್ತೀವಿ. ಟ್ರೈಲರ್ ಲಾಂಚ್ ಇಟ್ಕೊಂಡಿದ್ವಿ ಅದಕ್ಕೆ.
ಹೌದಾ?
ಹೋ, ಸಖತ್ತಾಗಿ ಮಾಡ್ಕೊತಾ ಇದೀವಿ ಅದು. ಶಾಕ್ ಆಗಿ ಶೇಕ್ ಆಗ್ಬಿಡ್ಬೇಕು ಜನ.
ಸೊ ಇವ್ರಿಗೊಂದು ಬ್ರೇಕ್ ಸಿಗ್ಲಿ, ಒಳ್ಳೇದಾಗ್ಲಿ. ಪ್ರಥಮ್ ಒಳ್ಳೆ ಹುಡುಗ, ಮಾತು ಕಡಿಮೆ ಅಷ್ಟೇ ಹುಡುಗ, ಒಳ್ಳೆ ಹುಡುಗ. ಅದೇ ನಾನು ಯಾರು ಈಗ ಹೇಳ್ತಿದ್ದೆ, ನಾನು ಜೀವನದಲ್ಲಿ ಏನಾದರೂ ಒಂದು ಡೈರೆಕ್ಷನ್ ಮಾಡ್ತೀನಿ ಕನ್ನಡ ಸಿನಿಮಾ ಅಂದರೆ ಮದರ್ ಪ್ರಾಮಿಸ್ ಹೇಳ್ತೀನಿ, ಪ್ರಥಮ್ನೇ ಹಾಕೊಂಡು ಮಾಡೋದು. ಬಟ್ ಸಿನಿಮಾದ ಕತೆ ಹೇಳಲ್ಲ, ಆ ಹೀರೋ ಹೆಂಗಿರ್ತಾನಂತ ಹೇಳ್ತೀನಿ. ಹೀರೋಗೆ ಮಾತೇ ಬರಲ್ಲ.
ಅವ್ರು ಕೇಳಿದ್ರ ಈ ತರ ಕತೆನ?
ನಾನು ಹೇಳ್ತಾ ಇದ್ದೀನಿ open, if I am going to direct a movie, will be a hero, but it doesn't speak till movie.
ಮುಗ
Movie ಮುಗಿದ್ರು ಇಂಟರ್ವ್ಯೂಲ್ಲೂ ಮಾತಾಡೋಂಗಿಲ್ಲ. ಯಾಕಂದ್ರೆ ಆ ಥರದ ಒಂದು ಕಂಟಿನ್ಯೂಟಿ ಇಟ್ಬಿಡ್ತೀನಿ. Part 1, part 2, part 3.
ನನ್ಗೆ ಅದೊಂದು ಆಸೆ. ಬಟ್ ನೀವೇ ಇಮ್ಯಾಜಿನ್ ಮಾಡಿ, ನಮ್ಮ ಪ್ರಥಮು ಸಿನಿಮಾದಲ್ಲಿ ಮಾತೇ ಇಲ್ಲ ಅಂದರೆ ಹೆಂಗಿರುತ್ತೆ ಅಲ್ಲಿ ನೋಡೋದಾ?
ಅವ್ರು ಏನಾರು ಅವ್ರು ಹೆಂಗಿರುತ್ತೆ ಅಂತ ಇಮ್ಯಾಜಿನ್ ಮಾಡ್ಕತ್ತವ್ರೆ. ನಿಮ್ದು ರಿವ್ಯೂ ಕೊಡಿ ಅಂತ ಕೇಳಿಲ್ಲ, ಫಿಲಮ್ ರಿಲೀಸ್ ಆದಾಗ ಕೊಡಿ ದಯವಿಟ್ಟು.
ಈ ರಿವ್ಯೂ ಅಲ್ಲ, ಈ ರಿವ್ಯೂ ಅಲ್ಲೇ ನಾವು ಸಿನಿಮಾ ಸ್ಟಾರ್ಟ್ ಮಾಡ್ತೀನಿ.
ಚೆನ್ನಾಗಿ
ಸೊ ಒಳ್ಳೇದಾಗ್ಲಿ, ನಿಮ್ಮೆಲ್ಲರ ಆಶೀರ್ವಾದ ಇವ್ರ ಮೇಲೆ ಇರಲಿ,
ಏನ್ ಹೇಳಿದ್ರಿ ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತೀರ ಕಣ್ಣ, ಕಲಾವಿದ ಕಣ್ಣಣ್ಣ.
ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಪ್ರಥಮ್ ಮೇಲೆ. ಎಷ್ಟು ಪ್ರಯತ್ನ ಮಾಡ್ತಾವ್ರೆ. So we need a success. ಒಳ್ಳೇದಾಗಬೇಕು, ಕನ್ನಡ ಚಿತ್ರರಂಗಕ್ಕೆ ಒಳ್ಳೇದಾಗಬೇಕು, ನಟರಿಗೆ ಒಳ್ಳೇದಾಗಬೇಕು, ನಿರ್ಮಾಪಕರಿಗೆ ಒಳ್ಳೇದಾಗಬೇಕು. So all the best for Cocaine. Thank you, thank you very much.
Master ನೀವು ಮಾತಾಡ್ಬಿಡಿ ಸರ್. ನಾನು.
ಎಲ್ಲ ಮೀಡಿಯಾದವ್ರಿಗೂ ಪತ್ರಿಕಾ ಸಂಪತ್ತು ನಮಸ್ತೆ. ನನ್ನನ್ನು ಇಲ್ಲಿವರೆಗೂ ಬೆಳೆಸಿ ನನ್ನನ್ನು ಹೆಸರು ಮಾಡಿ ನೀವೆಲ್ಲ ಇರೋದಕ್ಕೆ ಇಷ್ಟು ಇಲ್ಲಿವರೆಗೂ ನಾನು ಇದ್ದೀನಿ. ನೀವು ಯಾರೂ ಇಲ್ಲ ಅಂದರೆ ನಾನಿಲ್ಲ. ಯಾಕಂದರೆ ಫಸ್ಟ್ is a media. ಯಾಕಂದರೆ ನೀವೆಲ್ಲ ನನ್ನ ಸಪೋರ್ಟ್ ಮಾಡಿದ್ದಕ್ಕೆ ನಾನು ಇಲ್ಲಿವರೆಗೂ ನಾನು ಬಂದಿದ್ದೀನಿ. ಆ್ಯಕ್ಚುಲಿ ನಾನು ಡೈರೆಕ್ಷನ್ ಮಾಡ್ತಾಯಿರೋದು ಸೊ ನಿಮ್ಮಿಂದನೇ ಅಂದ್ಕೊಳ್ಳಿ. ಯಾಕೆಂದರೆ ನಾನು ಏನು ಹೆಸರು ಮಾಡಿಲ್ಲ ಅಂದರೆ, ನಮ್ಮ ಶೋಭಿ ಸರ್ ಹೇಳಿದ್ರು, ಇಲ್ಲ ನಮಗೆ ಅವ್ರ ಗುರುಗಳು ಅಂದರು. ನಾನು ಅವತ್ತಿಂದ ಇವತ್ತು ನಾನು ಸಪೋರ್ಟ್ ಮಾಡ್ತಾನೆ ಇದ್ದೀರಾ. ಸೊ ಕೊಕೇನ್ ಸಿನಿಮಾದಲ್ಲಿ ಒಂದು ಸನ್ನಿವೇಶ ಇದು. ನನಗೆ ಶ್ರೀಧರ್ ಸಾರು, ಶೋಭರಾಜ್ ಸಾರು ಮತ್ತು ಇಡೀ ಟೀಮ್ ನನಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ನಾನು ಕೆಲಸ ಮಾಡ್ತಿದ್ದೆ. ಯಾಕೆಂದರೆ ನಾನು ಯಾವಾಗಾದ್ರು ಫೋನ್ ಮಾಡಲಿ, ಸರ್ ಇಂಥ ಶೂಟಿಂಗ್ ಇದೆ ಅಂದರೆ ಎನಿ ವರ್ಕ್ ಇದ್ರೂ ಅವ್ರು ಬಿಟ್ಟು ಬಂದು ನನಗೆ ಸಪೋರ್ಟ್ ಮಾಡ್ತಿದ್ದಾರೆ. ನಾನು ಯಾವಾಗಲೂ ಋಣವಾಗಿರ್ತೀನಿ. ಯಾಕೆಂದರೆ ನಾವೊಬ್ಬ ಡೈರೆಕ್ಟ್ರಾಗಿ ಸ್ವಲ್ಪ ಕಷ್ಟಪಡ್ತಾ ಇಲ್ಲ ಅಂತ ನೋಡ್ಕೊಂಡು ಬಂದು ಮಾಡ್ತಿದ್ದಾರೆ. ಯಾಕಂದರೆ ಚೆನ್ನಾಗಿ ಬೆಳೀಲಿ ಅಂದರೆ ಸೊ ಎಲ್ಲರೂ ಕನ್ನಡದಲ್ಲಿ ಬೆಳಿಬೇಕು, ಒಂದು ಹೆಸರು ಮಾಡಬೇಕು. ನಾನು ಹೆಸರು ಮಾಡಿದ್ರು ಇನ್ನೂ ಬೆಳಿಬೇಕು ಅಂತ, ಇನ್ನೂ ಹೆಸರು ಮಾಡಿಲ್ಲ, ಇನ್ನೂ ಹೆಸರು ಮಾಡಬೇಕು ಅಂತಿದೆ. ಬಟ್ ನನಗೆ ಎಲ್ಲರೂ ಸಪೋರ್ಟ್ ಮಾಡಿ ಈ ಕೊಕೇನ್ ಇಲ್ಲಿವರೆಗೂ ತಲುಪಿದೆ. ಪೋಸ್ಟ್ ಪ್ರೊಡಕ್ಷನ್ಸ್ ಎಲ್ಲ ನಡೀತಾ ಇದೆ, ವರ್ಕೆಲ್ಲ ಟೋಟಲ್ ವರ್ಕ್ ನಡೀತಿದೆ, CG work ನಡೀತಾ ಇದೆ. ಸೊ ಸಾಂಗ್ ಒಂದು ಮಾತ್ರ ನಾವು ಫಾರಿನಲ್ಲಿ ಮಾಡ್ತಾಯಿದ್ದೀವಿ. ಸೊ ಪ್ರಥಮವ್ರಿಗೆ ಫಸ್ಟ್ ಆಫ್ thanks ಹೇಳ್ತೀನಿ. ಯಾಕಂದ್ರೆ ನಾನು ಡೈರೆಕ್ಷನ್ ಮಾಡಬೇಕು ಅಂತ ನನಗೆ ಐಡಿಯಾನೇ ಇರಲಿಲ್ಲ. ಸೊ ನಂಗೆ ಐಡಿಯಾ ಇದ್ದು ನನ್ನದೇ ಪ್ರೊಡಕ್ಷನ್ ಇದ್ದರೂ ಕೂಡ ನಾನು ಮಾಡಿಲ್ಲ. ನನ್ನ ಮಗನ ಡೈರೆಕ್ಟ್ ಮಾಡಿದ್ದೆ. ಸೊ ಈಗ ಅವರು ಪ್ರಥಮ ಇಲ್ಲ, ನೀವೇ ಮಾಡಿದ್ರೆ ಚೆನ್ನಾಗಿರುತ್ತೆ, ಹೆಸರಿದೆ, ನೀವು ಮಾಡಿ, ನಾವೊಂದು ಇದು ಮಾಡೋಣ, ಬ್ರೇಕ್ ಮಾಡೋಣ ಅಂಥೇಳಿ. ಸೊ ಕೊಕೇನ್ ಸಿನಿಮಾನ ಡೈರೆಕ್ಟಾಗಿ ಮಾಡಿದ್ದಾರೆ. ಸೊ ನಾನು ಅವ್ರಿಗೇನು ನಾನು ನನ್ನ ಕೈಯಿಂದ ಸಪೋರ್ಟ್ ಅಷ್ಟು ಸಪೋರ್ಟ್ ಮಾಡಿದ್ದೀನಿ. ಸೊ ಶ್ರೀಧರ್ ಸರ್ನ 3 ಸರಿ ಮಿಸ್ ಮಾಡ್ಕೊಂಡಿದ್ದೀವಿ ನಾವು. ಫಸ್ಟ್ ಒಂದು ಸರಿ ಹಾಕಿದ್ವಿ, ಕಮಿಷನರ್ಗೆ ಹಾಕೋಣ ಅಂದ್ವಿ. ಸೊ ಸಾರು ಅವಾಗ ಗಡ್ಡ ಬಿಟ್ಬಿಟ್ಟಿದ್ರು. ಸೊ ಅದು ಮ್ಯಾಚ್ ಆಗಿಲ್ಲ. ಸೊ ಆಮೇಲೆ ನಾನು ಶೋಭಿಗೆ ಹಾಕಿ ಒಳ್ಳೆ ಕಟ್ಟು ಹೈಟು ಮ್ಯಾಚ್ ಚೆನ್ನಾಗಿರುತ್ತೆ ಅಂತೇಳಿ ಶೋಭಿಗೆ ಸೆಲೆಕ್ಟ್ ಮಾಡಿದೆ. ಅದಾದಮೇಲೆ ಇನ್ನೊಂದು ಕ್ಯಾರೆಕ್ಟ್ರ್ ಬೇಕಾಗಿತ್ತು, ಸೆಂಟ್ರಲ್ ಮಿನಿಸ್ಟರ್ ಕ್ಯಾರೆಕ್ಟ್ರು. ನಾವು ಯಾರು ಸರ್ಚ್ ಮಾಡಿದಾಗೆಲ್ಲ ಬ್ಯುಸಿ ಬ್ಯುಸಿ ಅಂದರು. ನಮ್ಮ ಶ್ರೀಧರ್ ಸರ್ಗೆ ಹೇಳಿದೆ, ಒಬ್ಬರು ಹೈದರಾಬಾದಲ್ಲಿ ಶೂಟಿಂಗ್ ಬಿಟ್ಟು ನನಗೋಸ್ಕರ ಬಂದಿದ್ದಾರೆ. ಯಾಕಂದರೆ ಅಲ್ಲಿ ಶೂಟಿಂಗಲ್ಲಿ ಇದ್ದವರು ಅವರು. ನನಗೆ ಹೇಳಿದ್ರು ಶೂಟಲ್ಲಿ ಇದ್ದೀನಿ ಸರ್ ಅಂದರು. ಸರ್ ನೀವು ಯಾವಾಗ ಹೇಳಿ, ನಾನು ಎನಿ ಟೈಮ್ ಬರ್ತೀನಪ್ಪ. ಅವ್ರು ನನ್ನ ಶೂಟಿಂಗ್ ಬಿಟ್ಟು ಬಂದರೆ 2 ಸಾರಿ ಮಿಸ್ ಆಯಿತು, ಡೇಟ್ ಪ್ರಾಬ್ಲಮ್ ಆಯಿತು. ಸೊ ಅದರಿಂದ ಸೊ ಇವತ್ತೆಲ್ಲ ನನಗೆ ಸಪೋರ್ಟ್ ಮಾಡ್ತಿದ್ರೆ ಎನಿ ಟೈಮ್ ನನಗೆ ಈ ಥರ ಸಪೋರ್ಟ್ ಇಲ್ಲ ಅಂತ ಕೇಳ್ಕೊತೀನಿ.